ಆಪಲ್ ಬ್ಯೂಟಿ ಸಮಂತರಿಂದ ದೂರವಾದ ಮೇಲೆ ನಟ Nagachaitanya ಶೋಭಿತಾ ಧೂಳಿಪಾಲ ಜೊತೆ ಎರಡನೇ ಮದುವೆಯಾಗಿದ್ದಾರೆ. ಎರಡನೇ ಮದುವೆ ಆಗಿದ್ದೇ ಆಗಿದ್ದು Samantha ಫ್ಯಾನ್ಸ್ ಕಿಡಿಕಾರಿದ್ರು. ನೀವು ಕೂಡ ಎರಡನೇ ಮದುವೆಯಾಗಿ ಅಂತ ನೆಚ್ಚಿನ ನಟಿಗೆ ಸಜೆಷನ್ ಮಾಡ್ತಿದ್ರು. ಇದರ ಬೆನ್ನಲ್ಲೇ ನಟಿ ಸ್ಯಾಮ್ ಮತ್ತೊಮ್ಮೆ ಲವ್ ಅಲ್ಲಿ ಬಿದ್ದಿದ್ದಾರಂತೆ. ಅಂದಹಾಗೆ Samantha ಡೇಟಿಂಗ್ ನಡೆಸ್ದಾಗಿರೋದು ಯಾರ ಜೊತೆ ಗೊತ್ತಾ? ಕಾರಣವೇ ಹೇಳದೆ Samantha Nagachaitanya ನಿಂದ ದೂರಾಗಿ ನಾಲ್ಕು ವರ್ಷ ಕಳೆಯಿತು. ಪ್ರೀತಿಸಿದ ಹುಡುಗನಿಂದ ದೂರವಾಗ್ತಿದ್ದಂತೆ ಮಯೋಸೈಟಿಸ್ ಅನ್ನೋ ಅಪರೂಪದ ಕಾಯಿಲೆ ವಕ್ಕರಿಸಿಕೊಳ್ತು. ಒಂದು ಕಡೆ ಹಳ್ಳ ಹಿಡಿದ ದಾಂಪತ್ಯ ಜೀವನ, ಇನ್ನೊಂದು ಕಡೆ ಕೈಕೊಟ್ಟ ಆರೋಗ್ಯ. ಅಕ್ಷರಶಃ ನಟಿ ಸಂಕಷ್ಟವನ್ನ ಅನುಭವಿಸಿದ್ರು. ಆದ್ರೀಗ ಮತ್ತೊಮ್ಮೆ ಪ್ರೀತಿಯಲ್ಲಿ ಬಿದ್ದಿರುವ ಲಕ್ಷಣಗಳು ಕಾಣಿಸ್ತಿವೆ. ಇತ್ತೀಚೆಗೆ ಆಯೋಜನೆಗೊಂಡ ಪಿಕಲ್ ಬಾಲ್ ಟೂರ್ನಮೆಂಟ್ಗೆ Samantha ಪಾಲ್ಗೊಂಡಿದ್ರು. ಆದರೆ ಟೂರ್ನಮೆಂಟ್ಗೆ ಕೇವಲ ನಟಿ ಮಾತ್ರ ಬಂದಿರಲಿಲ್ಲ, ನಿರ್ದೇಶಕ ರಾಜ್ ನಿಡಿಮೂರು ಕೂಡ ಜೊತೆಗೆ ಆಗಮಿಸಿದ್ರು. ಈ ವೇಳೆ ಡೈರೆಕ್ಟರ್ ರಾಜ್ ನಿಡಿಮೂರು ಜೊತೆ ಪಂದ್ಯಗಳನ್ನ ವೀಕ್ಷಿಸಿದ್ದಾರೆ Samantha. ಇದಕ್ಕೆ ಸಂಬಂಧಿಸಿದ ಫೋಟೋಗಳನ್ನ Samantha ಬಹಿರಂಗವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಈ ಮೊದಲು ರಾಜ್ ನಿರ್ದೇಶನದ the family man ಹಾಗೂ ಸಿಟಾಡೆಲ್ ಹನಿ ಬನಿ ಸೀರೀಸ್ಗಳಲ್ಲಿ Samantha ನಟಿಸಿದ್ರು. ಆ ಸಂದರ್ಭದಲ್ಲಿ ಇವರ ಮಧ್ಯೆ ಆಪ್ತತೆ ಬೆಳೆದಿದೆ. ಈ ಹಿಂದೆ ಹಲವು ಬಾರಿ ಈ ಇಬ್ಬರು ಒಟ್ಟೊಟ್ಟಿಗೆ ಓಡಾಡ್ತಿದ್ದಾರೆ, ಪರಸ್ಪರ ಡೇಟಿಂಗ್ ಮಾಡ್ತಿದ್ದಾರೆ ಅನ್ನೋ ಸುದ್ದಿ ಹಲವು ಬಾರಿ ಹರಡಿತ್ತು. ಆದ್ರೀಗ ನಟಿನೇ ನಿರ್ದೇಶಕ ಜೊತೆಗಿನ ಫೋಟೋಗಳನ್ನ ಶೇರ್ ಮಾಡಿದ್ದಾರೆ. ಅಂದ ಹಾಗೆ ಈಗಾಗಲೇ ನಿರ್ದೇಶಕ ರಾಜ್ಗೆ ಮದುವೆಯಾಗಿದೆ. ಪತ್ನಿಗೆ ಡಿವೋರ್ಸ್ ನೀಡಿ Samantha ಜೊತೆ ಮದುವೆ ಆಗ್ಬೋದು ಅನ್ನೋ ಸುದ್ದಿ ಕೂಡ ಹರಿದಾಡುತ್ತಿದೆ. ಸದ್ಯಕ್ಕೆ ನಟಿ Samantha ನಿರ್ದೇಶಕ ರಾಜ್ ಸಂಬಂಧದ ಬಗ್ಗೆ ಅಧಿಕೃತ ಮಾಹಿತಿ ಇಲ್ಲ. ಆದರೆ Samantha ಹಂಚಿಕೊಂಡ ಫೋಟೋಗೆ ಫ್ಯಾನ್ಸ್ ನಾನಾ ರೀತಿಯಲ್ಲಿ ಕಮೆಂಟ್ ಮಾಡ್ತಿದ್ದಾರೆ. Samantha ಹೀಗೆ ನಗ್ತಾ ನಗ್ತಾ ಇರಬೇಕು ಅಂತ ಕೆಲವರು ಹೇಳಿದ್ರೆ, ಇನ್ನು ಕೆಲವರು ಕಳೆದು ಹೋದ ನಗು ಮತ್ತೆ ಸಿಕ್ಕಿದೆ ಎಂದು ಕಾಮೆಂಟ್ ಮಾಡಿದ್ದಾರೆ.